Hi, welcome to my YouTube channel. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಯಾರ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ಏನು ಮಾಡ್ತಿದೀಯ?
ಹಿಂಗ್ ಬರ್ತಾಳ
ಹ್ಞೂ ಹ್ಞೂ.
ಲ್ಯಾಪ್ಟಾಪ್ ಹಾಕೋತಾ ಇಲ್ಲ.
ಹಾಗೆ ನಾವು ನಮ್ಮ ರಿಲೇಷನ್ನವ್ರು ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾರಾಯಣ ಹೃದಯಾಲಯ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹಂಗಾಗಿ ನೋಡ್ಕೊಂಡು ಬರ್ತಾ ನಮ್ಮ ಅಣ್ಣವರು ಕನ್ನಡಕ ಕಳ್ಕೊಂಬಿಟ್ಟಿದ್ದಾರಂತೆ. ನಮ್ಮ ನಂಬರ್ ಹೇಳಿ, ನಂಬರ್ ಹೇಳ್ಬಿಟ್ಟು ಯಾವ ಥರ ಡಿಸೈನ್ ಸೆಲೆಕ್ಟ್ ಮಾಡಿ ಫೋಟೋನ ಹಾಕಿ ನೀವು ವಾಟ್ಸಪ್ಪು ನಾನು ಸೆ ನೋಡ್ತೀನಿ ಅಂದರು. ನಾನು ಹಾಗೆ ಪಕ್ಕದಲ್ಲಿ ಶಂಕರಿ ಹಾಸ್ಪಿಟ್ಲ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಬಂದು ಶಂಕರಲ್ಲೇ ತೊಗೊಂಡಿದ್ದಂಥವ್ರು. ಅಲ್ಲಿ ಬಂದುಬಿಟ್ಟು ನಾನು ಸೆಲೆಕ್ಟ್ ಮಾಡಿದೆ. ಇದು ಮೂರು ಡಿಸೈನ್ ತೋರಿಸಿದ್ರು, ಇಲ್ಲಿ ಯಾವ್ದಾರು ಒಂದು ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ರು. ನನಗೆ ಇದು ಸ್ವಲ್ಪ ಬ್ಲೂ ಕಲರ್, ಏನು ಕಲರ್ ಅಂತಾರೆ ಇದು, ಅದು ನೇವಿ ಬ್ಲೂ ಕಲರ್ ಸ್ವಲ್ಪ ಅದನ್ನು ಸೆಲೆಕ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿ ಆಯಿತು. ಕೊರಿಯರೆಲ್ಲ ಅವರೇ ಮಾಡ್ತೀವಿ, ಅದನ್ನ ನಂಬರ್ ಹೇಳಿದರೆ ಸಾಕು, ಅವ್ರ ಮೊಬೈಲ್ ನಂಬರು ಅದ್ರಲ್ಲಿ ತೋರಿಸುತ್ತೆ ಅವ್ರು ಯಾವ ಥರ ಚೆಕಪ್ ಮಾಡಿಸಿ ತೊಗೊಂಡೋಗಿದ್ದಾರೆ ಅಂತಂದು ಹೇಳ್ಬಿಟ್ಟು. ಹಾಗೆ ಅವರು ಅಡ್ರೆಸ್ ಕೊಟ್ಟರೆ ಕೊರಿಯರ್ ಮಾಡ್ತಾರೆ. ಹಾಸ್ಪಿಟ್ಲ್ ಒಳಗಡೆ ಮಾತ್ರ ಸಖತ್ತು ಕ್ಲೀನ್ ಇತ್ತು, ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ರು. ಇದು ಒಂದು ಮೂರ್ತಿ, ಇದು ಏನು ಯಾವುದು ಹೆಸರು ನನಗೆ ಗೊತ್ತಿಲ್ಲ, ಅದು ಅಷ್ಟು ದೂರದಿಂದ ಕಾಣಿಸ್ತಾ ಇರಲಿಲ್ಲ, ನೋಡೋಕ್ಕೆ ರಿಯಲ್ಲಾಗಿದೆ ಅನ್ನೋ ಥರನೇ ಕಾಣಿಸ್ತಾ ಇತ್ತು. ಅಲ್ಲಿ ಒಳಗಡೆ ಫ್ಯಾನ್ ಬೇರೆ ಹಾಕಿದ್ರು, ಗ್ಲಾಸಲ್ಲಿ ಇಟ್ಬಿಟ್ಟು ಆ ಗ್ಲಾಸ್ ಒಳಗಡೆ ಮೂರ್ತಿ ಇಟ್ಟಿದ್ರಲ್ಲ, ಅದಕ್ಕೆ ಫ್ಯಾನ್ ಹಾಕಿದ್ರು. ಅದಕ್ಕೆ ಬಟ್ಟೆ ಕೂಡ ಉಡ್ಸಿದ್ರು, ಆ ಬಟ್ಟೆ ಎಲ್ಲ ಗಾಳಿ ಈ ಥರ ಹಾರಾಡ್ತಾ ಇತ್ತು. ನನ್ನ ಮಗ ಬಂದುಬಿಟ್ಟು ಅಮ್ಮಿ ಅವರು ನಿಜವಾದವರಾ ಅಂತೆಲ್ಲ ಕೇಳ್ತಾ ಇದ್ದ ಆಶ್ಚರ್ಯದಿಂದ. ಇಲ್ಲಪ್ಪ ಅಂತ ಹೇಳಿದ್ರು ಕೇಳ್ತಾ ಇಲ್ಲ, ಅವ್ರಿಗೆ ಮೀಸೆ ಎಲ್ಲ ರಿಯಲ್ ಆಗಿದೆ, ಗಡ್ಡ ಎಲ್ಲ ಇದೆ ಅಂತ ಕೇಳ್ತಾ ಇದ್ದ. ಅಷ್ಟು ಚೆನ್ನಾಗಿ ಮಾಡಿದ್ರು ಅದನ್ನು. ತುಂಬ ಚೆನ್ನಾಗಿ ಯಾವುದ್ರಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ. ಹೊರಗಡೆ ಒಳಗಡೆ ಮಾತ್ರ ಸೂಪರಾಗಿತ್ತು. ಹಾಸ್ಪಿಟ್ಲು ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಹೊರಗಡೆನೆಲ್ಲ. ಇಲ್ಲಿ ಎದುರುಗಡೆ ಒಂದು ದೇವಸ್ಥಾನ ಇತ್ತು, ಚೆನ್ನಾಗಿದೆ ಶಿವಲಿಂಗಂದು. ಅದು ನನಗೆ ಫೋಟೋ ತಕ್ಕೊಂಡೆ. ಟೈಮ್ ಬಂದುಬಿಟ್ಟು ಆಗಲೇ ಇವಾಗ ಆರು ಗಂಟೆ ಆಯಿತು ಅನಿಸುತ್ತೆ, ಆರು ಗಂಟೆ ಆರೂವರೆ ಆಗ್ತಾ ಬಂದಿತ್ತು. ಹೊರಗಡೆ ಕೂಡ ಒಂದು ದೇವಸ್ಥಾನ ಇದೆ, ಒಳಗಡೆ ಒಂದು ದೇವಸ್ಥಾನ ಮಾಡಿದ್ರು ಚಿಕ್ಕದಾಗಿ, ಚೆನ್ನಾಗಿತ್ತು. ನಾವು ಕೂಡ ಕನ್ನಡಕ ನೋಡಿಬಿಟ್ಟು ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ ಆರ್ಡರ್ ಹಾಕಿ ಹೊರಟ್ವಿ ನಾವು. ಇದು ಬಂದು ರಾಮೇಶ್ವರ ದೇವಸ್ಥಾನ ನೋಡಿ, ಅಲ್ಲಿ ಬರ್ತಾ ಹಾಕಿದ್ದಾರೆ ರಾಮೇಶ್ವರ ದೇವಸ್ಥಾನದ. ಇದು ಗಾಜನೂರಲ್ಲಿರೋದು, ಗಾಜನೂರು ರೂಟಲ್ಲಿರೋದು. ಗಾಜನೂರಲ್ಲಿ ತುಂಬ ಮುಂದೆ ಇದೆ. ನಾನು ಎಷ್ಟು ವರ್ಷದಲ್ಲಿದ್ದರೂ ಈ ಕಡೆ ಸೈಡ್ ಬಂದಿರೋದೇ ಇವಾಗಲೇ ಫಸ್ಟ್ ಟೈಮ್ ನಾನು ಬಂದಿರೋದು. ಈಚೆ ಸೈಡೆಲ್ಲ ಬಂದಿಲ್ಲ ನಾನು, ಈ ಹಾಸ್ಪಿಟ್ಲ್ ಕಡೆಯಿಂದ ಈ ಕಡೆ ಬರೋ ಥರ ಆಯಿತು. ಹಾಗೆ ಮಧ್ಯಾಹ್ನ ಬೇಗ ಹೋಗಿರೋದ್ರಿಂದ ಸರಿಯಾಗಿ ಊಟ ಮಾಡಿರಲಿಲ್ಲ ನಾನು ಕೂಡ, ನನ್ನ ಮಗನೂ ಮಾಡಿರಲಿಲ್ಲ. ಅವನು ಹೋಟೆಲಲ್ಲಿ ದೋಸೆ ಕೊಡಿಸಿ ಅಂತ ಕೇಳ್ಕೊಂಡ. ಹಾಗಾಗಿ ಬಂದುಬಿಟ್ಟು ಮೂರು ಜನನೂ ಒಂದೊಂದು ದೋಸೆ ತೊಗೊಂಡು ತಿಂದ್ವಿ.
ಎಷ್ಟೋ ತುಂಬ ಚೆನ್ನಾಗಿತ್ತು. ಒಂದೊಂದು ದೋಸೆ ಎಪ್ಪತ್ತು ರೂಪಾಯಿ ಒಂದು ದೋಸೆ. ಸ್ವಲ್ಪ ಜಾಸ್ತಿ ಆಯಿತು ರೇಟು ಅಂದ್ಕೊಂಡೆ. ಏನು ಮಾಡೋದು, ಅವರು ಬಾಡಿಗೆಲ್ಲ ಮೇಂಟೈನ್ ಮಾಡಬೇಕಲ್ಲ, ಕೆಲಸದವ್ರಿಗೆ ಬಾಡಿಗೆಲ್ಲ ಅಷ್ಟು ಮಹಾ ಪ್ರೈಸ್ ಇಡ್ತಾರೆ ಅವರು. ತುಂಬ ಚೆನ್ನಾಗಿತ್ತು ದೋಸೆ. ಇಲ್ಲೊಂದು ಮೂರನೇ ಸರಿ ನಾನು ಬಂದು ದೋಸೆ ತಿಂತಾ ಇರೋದು. ಎಷ್ಟೊತ್ತಾಗುತ್ತೆ ದೋಸೆ ತಿನ್ನೋಕೆ, ಹಂಗಾಗಿ ನಾವು ಅವ್ನು ಹೊರಗಡೆ ತೊಗೊಳ್ಳಲ್ಲ, ನಮ್ಮ ಮನೆಗೆ ಹೋಗಿ ತೊಗೊಂಡ್ಬಿಡ್ತೀವಿ. ತುಂಬ ಹೊತ್ತು ತಿಂದ ಅವನು, ಅರ್ಧ ಗಂಟೆ ಮೇಲಾಯಿತು ಅವನು ದೋಸೆ ತಿನ್ನೋಷ್ಟರಲ್ಲಿ. ತುಂಬ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು ದೋಸೆ. ಹಾಗೆ ನಮ್ಮ ಅತ್ತೆ ನಮ್ಮ ಮಾವನಿಗೂ ಕೂಡ ನಾನು ಪಾರ್ಸಲ್ ತೊಗೊಂಬಂದೆ, ನಾವು ಅಲ್ಲಿ ತಿನ್ಕೊಂಡು ಅವ್ರಿಗೆ ತೊಗೊಂಬಂದೆ. ಹಾಗೆ ಇದು ನೆಕ್ಸ್ಟು ಡೇ ವ್ಲಾಗ್ ಇದು. ರಾತ್ರಿ ಎಲ್ಲ ಬ ಅಲ್ಲಿಂದ ಹಾಸ್ಪಿಟ್ಲಿಂದ ಬಂದು ಮತ್ತೆ ಮನೇಲಿ ಅಡುಗೆ ಮಾಡಿಕೊಂಡು ಹುಡುಗರಿಗೆಲ್ಲ ಹೋಮ್ವರ್ಕು ಅದು ಇದು ಬರೆಸಿ ನಾನು ಊಟ ಮಾಡಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಸುಸ್ತಾಯ್ತು. ನನಗೂ ಹುಷಾರಿಲ್ಲ, ಹಂಗಾಗಿ ನನಗೆ ಒಂದು ವಾರ ಆಯಿತು. ಇವಾಗ ನೋಡ್ತಾ ಇರ್ಬೋದು ನನ್ನ ವಾಯ್ಸೆಲ್ಲ ಅಷ್ಟು ಸರಿಯಾಗಿ ಕ್ಲಾರಿಟಿ ಬರ್ತಾಯಿಲ್ಲ. ತುಂಬ ಕೆಮ್ಮು, ಶೀತ, ಜ್ವರ ಇದೆ, ಇನ್ನೂ ಕಡಿಮೆ ಆಗಿಲ್ಲ ನನಗೆ ಅವಾಗಿಂದ. ಹಾಗಾಗಿ ಯಾವತ್ತೂ ಕೂಡ ರಾತ್ರಿ ಏನು ಕೆಲಸ ಮಾಡ್ದಂಗೆ ಎಲ್ಲ ಹಾಗೆ ಬಿಟ್ಬಿಟ್ಟು ಮಲ್ಕೊಂಡಿದ್ದೆ. ಬೆಳಿಗ್ಗೆ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ರು ನೋಡಿ. ಟೇಬಲ್ ಮೇಲಂತೂ ನಾವು ಊಟ ಮಾಡ್ತೀವೋ ಇಲ್ವೋ, ಎಷ್ಟು ಸ್ಟಾಕು ಏನೇ ಇದ್ರೂ ಎಲ್ಲ ತಂದು ತಂದು ಟೇಬಲ್ ಮೇಲೆ ಮಾತ್ರ ಎಷ್ಟೊಂದು ಇಡ್ತೀವಿ ನಾವು. ಎಲ್ಲ ಅಂಟ್ಕೊಂಬಿಟ್ಟಿತ್ತು, ಎಲ್ಲ ತೆಗಿತೀನಿ ಒಂದು ಸರಿ, ಮತ್ತೆಲ್ಲ ಇಡ್ತಾ ಬರ್ತೀವಿ ಖಾಲಿ ಇದೆಲ್ಲ ಅಂತಂದು. ಹಾಗೆ ಮನೆ ಚಿಕ್ಕದಾಗಿದ್ದರೆ ನೀಟಾಗಿ ಇಟ್ಕೊತೀವಿ, ಸ್ವಲ್ಪ ದೊಡ್ಡದಾಗಿತ್ತು ಸ್ಪೇಸು ಅಂದರೆ ಎಲ್ಲ ತೊಗೊಂಬಂದು ತೊಗೊಂಬಂದು ತುಂಬ್ತಾ ಇರ್ತೀವಿ. ಹಾಗೆ ಒಂದು ಪರಂಗಿಕಾಯಿ ಇದೆಯಲ್ಲ, ಅದನ್ನೊಂದು ರೆಸಿಪಿ ಮಾಡಬೇಕು, ಮಾಡಿ ತೋರ್ಸೋಣ ಅಂದರೆ ಯಾವಾಗ ಮಾಡೋದೊಂದು ಟೈಮೇ ಆಗ್ತಾಯಿಲ್ಲ, ಹುಷಾರು ಬೇರೆ ಇಲ್ಲ. ತುಂಬ ಮದುವೆ ಫಂಕ್ಷನ್ನು ಊರುಗಳಿಗೆ ಹೋಗೋದೇ ಆಗ್ತಾಯಿದೆ ಈ ತಿಂಗಳಲ್ಲಂತೂ. ಅದ್ರ ಬೇರೆ ಹುಷಾರು ಬೇರೆ ಇಲ್ಲ, ಹಂಗಾಗಿ ಏನು ಮಾಡೋಕ್ಕೆ ಆಗ್ತಾಯಿಲ್ಲ. ಅದು ತುಂಬ ದಿನದಿಂದ ಹಾಕಿ ಮಾಡೋಣ ಮಾಡೋಂತ ಆಗಿಟ್ಟು ಹುಷಾರಿಲ್ದರೆ ತಿನ್ನೋಂಗೂ ಇಲ್ಲ ಅದನ್ನು. ತುಂಬ ಒಳ್ಳೆಯದಲ್ಲ, ತಿನ್ನಬಾರ್ದು ಅಂತಾರೆ ಕೆಲವರು ಪರಂಗಿಕಾಯಿನ. ಹಂಗಾಗಿ ಒಂದು ರೆಸಿಪಿ ಮ ಚೆನ್ನಾಗಿ ಚೆನ್ನಾಗಾದಮೇಲೆ ಒಂದು ರೆಸಿಪಿ ಮಾಡಿಬಿಟ್ಟು ಹಾಕ್ತೀನಿ. ಇವಾಗ ನಾನು ಬೆಳಗ್ಗೆ ಎಲ್ಲ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಹಾಲು ಕಾಯಕ್ಕಿಟ್ಟು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಮಾಡಿದೆ. ನಮ್ಮ ಅತ್ತೆ ಮಾವರೆಲ್ಲ ಎದ್ದೇಳೋದು ತುಂಬ ಲೇಟಾಗಿ ಎದ್ದೇಳ್ತಾರೆ, ಅವರೆಲ್ಲ ಒಂಬತ್ತು ಗಂಟೆಗೆ ಏಳ್ತಾರೆ, ಇವತ್ತು ಚಳಿ ಅಲ್ವಾ. ಹಂಗಾಗಿ ನಾನು ಅಷ್ಟರಲ್ಲಿ ಒಂದು ಟೈಮ್ ಕಾಫಿ ಮಾಡ್ಕೊಂಡು ಕುಡಿತೀನಿ. ನನಗೂ ಶೀತ ಆಗಿರೋದ್ರಿಂದ ಸ್ವಲ್ಪ ಫಸ್ಟ್ ಒಂದು ಟೈಮ್ ಕಾಫಿ ಮಾಡ್ಕೊಂಡು ಕುಡಿದು ಅವರೆಲ್ಲದ್ಮೇಲೆ ಮತ್ತೆ ನಾನು ಟೀ ಮಾಡ್ತೀನಿ. ಇವಾಗ ಪ ತಿಂಡಿಗೆ ಅಂತ ಹೇಳ್ಬಿಟ್ಟು ನಾನು ಕಡುಬು ಮಾಡ್ತಾಯಿದ್ದೆ. ರವೆ ಕಡುಬು ಅಂತ ಮಾಡ್ತಾರೆ ನಮ್ಮ ಅತ್ತೆ ಕಡೆ. ನನಗಂತೂ ಇದೊಂದು ಚೂರೂ ಇಷ್ಟ ಆಗಲ್ಲ, ಆದರೆ ಏನು ಮಾಡೋದು, ಅವರಿಗೆಲ್ಲ ಇಷ್ಟ. ನಮ್ಮ ಮಾವನಿಗಂತೂ ಈಗ ರವೆ ಕಡುಬು ಅಂದರೆ ತುಂಬಾ ಇಷ್ಟ. ರವೆ ಕಡುಬು ಅಂದರೆ ಮಾಡಿದ್ದೀನಿ ಅಂದರೆ ಬೇಗ ಬಂದುಬಿಡ್ತಾರೆ ಹಾಕ್ಕೊಡು ಅಂತಂದು. ನಾನು ಇದಕ್ಕೆ ಮೊಳಕೆ ಹುಳಿಕಾಳು ಸಾಂಬಾರು ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ನಾನು ಊರಿಗೆ ಹೋಗೋದಿತ್ತು, ಸ್ವಲ್ಪ ಸಾಂಬಾರು ಏನಾದ್ರು ಮಾಡಿಟ್ಬಿಟ್ರೆ ಅವ್ರೇನಾದ್ರು ಸ್ವಲ್ಪ ತಿಂಡಿ ಅದು ಇದು ಮಾಡ್ಕೊತಾರೆ. ಈ ಮೊಳಕೆ ಕಾಳು ಸಾಂಬಾರು ಅಂತ ಮಾಡಿಟ್ರೆ ಏನು ಮಾಡ್ಕೊತಾರೆ ನಮ್ಮ ಅತ್ತೆಗೆ ಅಂದರೆ, ಮೊಳಕೆ ಕಾಳು ತರಕಾರಿ ಸಾಂಬಾರು ಅಂದರೆ ಒಂದು ದಿನಕ್ಕೆ ಊಟ ಮಾಡೋಕ್ಕೆ ಅಷ್ಟು ಬೇಜಾರು ಅನ್ನಿಸ್ಬಿಡುತ್ತೆ ಎರಡನೇ ದಿನ ಊಟ ಮಾಡೋದಕ್ಕೆ. ಹಾಗಾಗಿ ಸ್ವಲ್ಪ ಮೊಳಕೆ ಕಾಳು ಸಾಂಬಾರು ಮಸಾಲೆ ಹಾಕಿ ಮಾಡಿದ್ರೆ ಅವರು ಒಂದೆರಡು ರೊಟ್ಟಿ ಆದರೂ ಉಜ್ಕೊತಾರೆ, ಇಲ್ಲಾಂದರೆ ದೋಸೆಗಾದರೂ ನೆನೆಸ್ಕೊಂಬಿಡ್ತಾರೆ. ದೋಸೆ ಮತ್ತು ಮಸಾಲೆ ಸಾಂಬಾರು ಮಸಾಲೆ ಸಾಂಬಾರಿಗೆ ಮಾಡ್ಕೊಂಡು ತಿಂತಾರೆ. ಹಂಗಾಗಿ ನಾನು ಯಾವ್ದಾರು ಜಾಸ್ತಿ ಊರಿಗೆ ಹೋದರೆ ಈ ಥರ ಮೊಳಕೆ ಕಾಳು ಸಾಂಬಾರು ಮಸಾಲೆ ಹಾಕ್ಬಿಟ್ಟು ಮಾಡಿಟ್ಬಿಟ್ಟು ಹೋಗ್ಬಿಡ್ತೀನಿ. ಒಂದೆರಡು ದಿನ ಹೇಗೋ ಮೇಂಟೈನ್ ಮಾಡ್ತಾರೆ.
ನಾನು ಅದಕ್ಕೆ ಜೊತೆಗೆ ರವೆ ಕಡುಬು ಕೂಡ ಮಾಡಿ ಬೇಗ್ತಾ ಇತ್ತು. ಬೇಗಿಟ್ಟಷ್ಟು ಮಧ್ಯದಲ್ಲಿ ಟೀ ಕುಡಿಯೋಣ ಅಂತಂದು ಹೇಳ್ಬಿಟ್ಟು ಬಂದೆ. ಆಗಲೇ ಮಕ್ಳಿಗೆ ಹೋಮ್ವರ್ಕ್ ಬರ್ಸ್ಕೊತಾನೆ ಕೆಲಸ ಮಾಡ್ಕೊತಾ ಇರ್ತೀನಿ. ಕಣ್ಣೆದುರಿಗೆ ಹಿಡ್ಕೊಬೇಕು, ಇಲ್ಲಾಂದರೆ ಸಖತ್ತು ಹಠ ಮಾಡ್ತಾರೆ. ಒಬ್ಬರು ಹೋಮ್ವರ್ಕ್ ಬರೆಯಲ್ಲ, ಸುಮ್ಮನೆ ನಮ್ಮ ಇದಕ್ಕೋಸ್ಕರ ಹಿಡ್ಕೊತಾರೆ, ಬರೆಯೋದಿಲ್ಲ. ಬೆಳಗ್ಗೆಯಿಂದ ಹೋಮ್ವರ್ಕ್ ಬರ್ಸಿ ಬರ್ಸಿ ಬರ್ಸೋಷ್ಟೊತ್ತಿಗೆ ಒನ್ ಅವರ್ ಆಗುತ್ತೆ ಅವರಿಗೆ. ಆದರೂ ಒಂದು ಫುಲ್ ಕಂಪ್ಲೀಟ್ ಮಾಡಲ್ಲ, ಸ್ವಲ್ಪನಾದರೂ ಕಂಪ್ಲೀಟ್ ಮಾಡಿಸ್ತಾರೆ. ಇವನು ಚಿಕ್ಕವ್ನು ನೋಡ್ರಿ ಯಾವ ಥರ ಮಾಡ್ತಾನೆ, ಡೈಲಿನೂ ಅಷ್ಟೇ. ಅವನು ಅವನಿಗೆ ಮೊಬೈಲ್ ಇಟ್ಟಿರೋದೆಲ್ಲ ಗೊತ್ತಿಲ್ಲ, ಅವ್ನು ಇಟ್ಟರೆ ಆ ಥರ ಎಲ್ಲ ಮಾಡೋದಿಲ್ಲ ಮೇಡಮ್, ನೋಡ್ತಾರೆ ಬೈತಾರೆ ಅಂತ ಹೇಳ್ತಾ ಇರ್ತಾನೆ ಅವನು. ಹಾಗಾಗಿ ಅವನಿಗೆ ಗೊತ್ತಿಲ್ಲ ಪಾಪ ಅವನು. ಹಂಗಾಗಿ ನೋಡಿ ಈ ಥರ ಬಂದುಬಿಟ್ಟು ಇಟ್ಕೊಂಡ ಡೈಲಿ ಹೋಗಿ ಬರ್ಕೊ ಹೋಗು ಅಂತ ಹೇಳಿದ್ರೆ ಬಂದು ಈ ಥರ ನೈಸ್ ಮಾಡಿಬಿಡ್ತಾರೆ. ನೈಸ್ ಮಾಡಿ ಹಿಂಗೆ ಟೈಮ್ ವೇಸ್ಟ್ ಮಾಡಿಬಿಡ್ತಾನೆ. ಹಾಗೆ ಅದೇನೋ ಒಂದು ಡ್ರಾಯಿಂಗ್ ಬಿಡಿಸಿದ್ದ ಬಂದುಬಿಟ್ಟು ತೋರಿಸ್ತಾ ಇದ್ದ, ಈ ಥರ ಬಿಡಿಸಿದ್ದೀನಿ ಅಂತಂದು ಹೇಳ್ಬಿಟ್ಟು. ಹಾಗೆ ಮಕ್ಕಳೆಲ್ಲ ಸ್ನಾನಕ್ಕೆ ಹೊರಟ್ರು. ನಾನು ಇವಾಗ ಟೀ ಕುಡ್ಕೊಂಡು ದೇವ್ರದ್ದು ಸಾಮಾನೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ತೆಗೆದಿಟ್ಕೊಂತ ನಮ್ಮ ಮನೇಲಿ ಪೂಜೆ ಮಾಡ್ತಾರೆ, ಅಷ್ಟರಲ್ಲಿ ತೊಳ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೀನಿ. ನನಗೆ ಒಂದು ಸರಿ ಫಸ್ಟ್ ತೊಳೆದು ಎಲ್ಲ ಇಟ್ಟುಬಿಡ್ತೀನಿ. ಅವ್ರು ಮತ್ತೆ ಒಳಗಡೆ ತುಂಬಿದ ಕೊಡದಲ್ಲಿ ಏನಿದೆ ಆ ನೀರಲ್ಲಿ ಹಾಕ್ಕೊಂಬಿಟ್ಟು ತೊಳ್ಕೊಂಡು ಮತ್ತೆ ಪೂಜೆ ಮಾಡ್ತಾರೆ. ಇದಕ್ಕೆ ಫಸ್ಟ್ ನಾನು ನೀವು ಉಂಡೆ ನಿಂಬೆಹಣ್ಣು ಅಥವಾ ಹುಣಸೆಹಣ್ಣು ಏನು ಇರುತ್ತೆ ಅದನ್ನು ಹಚ್ಕೊತೀನಿ ನಾನು. ಇವಾಗ ನಿಂಬೆಹಣ್ಣು ಇರೋದ್ರಿಂದ ನಿಂಬೆಹಣ್ಣು ಹಚ್ಕೊಂಡು ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಬೆಳ್ಳಿದಕ್ಕೆಲ್ಲ ನಿಂಬೆಹಣ್ಣು ಹಚ್ಚಲ್ಲ, ದೀಪಗಳಿಗೆಲ್ಲ. ಇದೆಲ್ಲ ಏನಿದೆ ತಾಮ್ರದಕ್ಕೆ ಅದಕ್ಕೆ ಮಾತ್ರ ಹುಣಸೆಹಣ್ಣು ಹಚ್ಬಿಟ್ಟು ಸಬೀನ ಹಾಕಿ ಬೆಳಗ್ತೀನಿ. ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ. ನಾನು ಯಾವುದೇ ಪುಡಿಗಳೆಲ್ಲ ತರಲ್ಲ, ಸಬೀನ ಒಂದು ಮತ್ತು ಹುಣಸೆಹಣ್ಣು ಇಲ್ಲ ನಿಂಬೆಹಣ್ಣಿಂದ ತೊಳಿತೀನಿ, ಚೆನ್ನಾಗಾಗುತ್ತೆ. ಇವಾಗ ನೈಟ್ ನಾನು ಮೊಳಕೆ ಕಟ್ಟಿದ್ದೆ, ಮೊಳಕೆ ಕಾಳು ಸಾಂಬಾರು ಮತ್ತು ರವೆ ಕಡುಬು ಏನಿದೆ ಅದು ಮಾಡೋಣ ಅಂತಂದು ಹೇಳ್ಬಿಟ್ಟು. ಅದಕ್ಕೆ ಮೊಳಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೆನೆಸಿ ನಾವು ಬಸಿತೀವಲ್ಲ, ಬಸ್ದಾದ್ಮೇಲೆ ಈ ಥರ ಒಂದು ಬಟ್ಟೆನೆಲ್ಲ ಸ್ವಲ್ಪ ಮೊಳಕೆ ಕಟ್ಟೋಕ್ಕಿಂತ ಮುಂಚೆ ಹಾರ ಹಾಕಬೇಕು. ಆ ನೀರಿನ ಅಂಶ ಎಲ್ಲ ಹೋದರೆ ಅಷ್ಟೊಂದು ಲೋಳೆ ಲೋಳೆ ಥರ ಆಗಲಿ ಅಥವಾ ಸ್ಮೆಲ್ ಆಗಲಿ ಬರೋಲ್ಲ. ತುಂಬ ಚೆನ್ನಾಗಿ ಮೊಳಕೆ ಆಯಿತು, ನೋಡೋಕ್ಕೆ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿತ್ತು. ಅದನ್ನು ಚೆನ್ನಾಗಿ ಒಂದು ಎರಡು ಸರಿ ತೊಳೆದಿಟ್ಕೊಂತೀನಿ ನಾನು. ಸ್ವಲ್ಪ ಎಷ್ಟೇ ಚೆನ್ನಾಗಿ ತೊಳೆದ್ರೂ ಸ್ವಲ್ಪ ಸ್ಮೆಲ್ ಥರ ಇದ್ದೇ ಇರುತ್ತೆ. ಹಂಗಾಗಿ ನಾನು ಅದನ್ನು ಎರಡು ಸರಿ ತೊಳೆದಿಟ್ಕೊಂಡು ಇಲ್ಲಿ ಸಾಂಬಾರು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಮೂರು ಈರುಳ್ಳಿ ಕಟ್ ಮಾಡಿಕೊಂಡು ಒಂದೆರಡು ಟೊಮೊಟೊ ಹಣ್ಣು ಹಾಕ್ಕೊಂಡು ಏನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಕೂಡ ಕುಕ್ಕರ್ ತೊಗೊಂಡು ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಏನಿದೆ ಮೊಳಕೆ ಕಾಳು ತೊಳೆದಿಟ್ಟಿರೋದು ಇದಿಷ್ಟನ್ನು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಸಾಂಬಾರು ಮಾಡ್ತೀನಿ. ಹಾಗೆ ಕುಕ್ಕರಲ್ಲಿ ಒಂದು ವಿಷಲ್ ಹಾಕ್ಸ್ಕೊತೀನಿ. ಇಲ್ಲ ನಮ್ಮ ಅತ್ತೆ ಮಾವನಿಗೆಲ್ಲ ಹಲ್ಲಿಲ್ಲ ಅವರೆಲ್ಲ ಬೆಂದಿಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಒಂದು ಕುಕ್ಕರಲ್ಲಿ ಒಂದು ಎರಡು ವಿಷಲ್ ಹಾಕ್ಸ್ಕೊಂಬಿಟ್ಟು ಸ್ವಲ್ಪ ಬೇಯುತ್ತೆ. ನಮಗೆಲ್ಲ ಏನಿಲ್ಲ, ಹಾಗೆ ಪಾತ್ರೆಲಿ ಮಾಡಿದ್ರು ಆಗುತ್ತೆ, ಅವರಿಗೆ ಬೇಕು ಅಂತ ಹೇಳ್ಬಿಟ್ಟು ಆ ರೀತಿ ಮಾಡ್ತೀನಿ. ನಾನು ಫುಲ್ ವೀಡಿಯೋ ಮಾಡೋಣ ಕಡೆ ಟೈಮ್ ಆಗೇ ಬಿಡ್ತು, ಒಂಬತ್ತುವರೆ ಆಗಿಬಿಡ್ತು. ಹಂಗಾಗಿ ವೀಡಿಯೋ ಮಾಡೋಕ್ಕಾಗಿ ನೆಕ್ಸ್ಟ್ ಟೈಮ್ ಹಾಕೋಣ ಅಂದ್ಕೊಂಡು ಹಾಗೆ ರುಬ್ಬಿಟ್ಟೆ ಮಸಾಲೆ. ಏನು ಶುಂಠಿ ಬೆಳ್ಳುಳ್ಳಿ ನಾರ್ಮಲಾಗಿ ಮಾಡ್ತೀವಲ್ಲ ಅದೇ ಥರ ಹುರ್ಕೊಂಬಿಟ್ಟು ಮಸಾಲೆ ಚಕ್ಕೆ ಲವಂಗ ಕೊಬ್ಬರಿ ತುರಿ ಎಲ್ಲ ಹಾಕಿ ರುಬ್ಕೊಂಡಿದ್ದೀನಿ. ಟೊಮೊಟೊ ಹಣ್ಣೆಲ್ಲ ಸೇರಿಸ್ಕೊಂಡು ಕೊನೆಯಲ್ಲಿ ಒಂಚೂರು ಹುಳಿ ಹಿಂಡಬೇಕು. ಮಸಾಲೆ ಸಾಂಬಾರಿಗೆ ಒಂಚೂರು ಲಾಸ್ಟಲ್ಲಿ ಹುಳಿ ಹಿಂಡಿದ್ರೆ ಸಾಂಬಾರು ಟೇಸ್ಟಾಗಿ ಬರುತ್ತೆ. ಅದು ಹುಳಿ ಹಿಂಡ್ಬಿಟ್ಟು ಹಾಕ್ಕೊಂಡು ಖಾರ ಪುಡಿ ಸಾಂಬಾರು ಪುಡಿ ಎಲ್ಲ ಹಾಕ್ಬಿಟ್ಟು ಒಂದೆರಡು ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ಇವಾಗ ಅದು ಅಷ್ಟರೊಳಗಡೆ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಂತಂದ್ಬಿಟ್ಟು ಎಲ್ಲ ಪಾತ್ರೆಗಳೆಲ್ಲ ತೊಳೆದು ಕ್ಲೀನೆಲ್ಲ ಆಯಿತು ನೋಡಿ. ಕಡುಬು ಕೂಡ ಮಾಡಾಯಿತು, ಚಟ್ನಿ ಮಾಡಿ ಆ ಸಾಂಬಾರಿಗೆ ಒಂದು ವಿಷಲ್ ಹಾಕ್ಸ್ಕೊಳ್ಳು ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಇವ್ನು ನೋಡಿ ಬರಿತಾನೆ ಇರಲ್ಲ, ಸಖತ್ ತರಲೆ ಮಾಡ್ತಿದ್ದೆ. ಹಂಗಾಗಿ ಕೆಳಗಡೆ ಕೂರಿಸ್ಬಿಟ್ಟಿದ್ದೆ, ಇಲ್ಲಿ ಕೂತ್ಕೊಂಡು ಬರ್ಕೊ ಅಂತಂದು ಹೇಳ್ಬಿಟ್ಟು. ನಾನು ಬೆಳಗ್ಗೆ ಹೊತ್ತು ತಿಂಡಿ ಮಾಡ್ಬೇಕಾದ್ರೆ ಹೀಗೇನೆ ಡೈಲಿ ಹಿಂಗೇನೆ ಇರುತ್ತೆ. ಹಂಗಾಗಿ ನಾನು ಸ್ವಲ್ಪ ಜಾಸ್ತಿ ವೀಡಿಯೋಗಳಲ್ಲಿ ಈ ಥರ ಮಾಡೋಕ್ಕಾಗಲ್ಲ. ಯಾವಾಗಲಾರು ಒಂದು ಸರಿ ಈ ಥರ ವೀಡಿಯೋ ಮಾಡ್ತೀನಿ. ಬೆಳಗ್ಗೆ ಟೈಮ್ ಮಾಡೋಕ್ಕಾಗೋದಿಲ್ಲ, ಮಕ್ಳಿಗೆ ಬರ್ಸ್ಕೊತ ಮಾಡ್ಕೊತ ತಿಂಡಿಯೆಲ್ಲ ಮಾಡಬೇಕು, ಕೆಲಸನೂ ಮನೇಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಡ್ಬೇಕು ಅಂದ್ರೂ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಅಡುಗೆ ಮಾಡೋದು ಒಂಚೂರು ಹಾಕೋದೇ ಕಡಿಮೆ ಆಗಿಬಿಟ್ಟಿದೆ. ನೋಡಿ ಇವಾಗ ಕಡುಬು ಜೊತೆಯಲ್ಲಿ ಕಾಯಿ ಚಟ್ನಿ ಮತ್ತು ಮಸಾಲೆ ಸಾಂಬಾರು ಮಾಡಿದ್ನಿ. ನಮ್ಮ ಮಾವನಿಗಂತೂ ತುಂಬ ಇಷ್ಟ ಈ ರವೆ ಕಡುಬು ಮತ್ತು ಮಸಾಲೆ ಹಾಕಿ ಸಾಂಬಾರು ಮಾಡಿದ್ದು ಅಂದರೆ. ಅವ್ರಿಗೆ ಏನಾಗಿದೆ, ಜ್ವರ ಬಂದಿತ್ತು ಸರಿ, ಹಂಗಾಗಿ ಅವ್ರಿಗೆ ನನಗೆ ಕಡುಬು ಬೇಡ ಅಂತ ಹೇಳ್ಬಿಟ್ಟು ರವೆ ಥರ ಸರಿ ರವೆ ಇಡ್ಲಿ ತರಿಸ್ಕೊಂಡಿದ್ರು, ಬೇಡ ಅಂತಂದು ಹೇಳ್ಬಿಟ್ಟು. ಹಾಗೆ ಕೇಸರಿ ಭಾತ್ ತರಿಸಿದ್ದೆ ಎರಡು ಪ್ಲೇಟು. ಬೇರೆ ಕಡೆ ತಂದುಬಿಟ್ಟಿದ್ದೆ ಸರಿ, ಚೆನ್ನಾಗಿರಲ್ಲ ಅಷ್ಟೊಂದು, ಬಿಡಿ ಬಿಡಿಯಾಗಿ ಚೆನ್ನಾಗಿತ್ತು. ಆದರೆ ಸ್ವಲ್ಪ ಏನೋ ಎಣ್ಣೆನೋ ಏನೋ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ರು, ಏನೋ ಒಂಥರ ಸ್ಮೆಲ್ಲಿತ್ತು. ಎಣ್ಣೆ ಎಲ್ಲ ಅನಿಸುತ್ತೆ, ಫ್ಲೇವರ್ ಇದೆಯಲ್ಲ ವೆನಿಲಾ ಫ್ಲೇವರು, ಅದೇನೋ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು ಅನಿಸುತ್ತೆ. ಇವನಿಗೆ ಸ್ಮೈಲ್ ಕೊಡೋ ಅಂದರೆ ಈ ರೀತಿ ಸ್ಮೈಲ್ ಕೊಡ್ತಾಯಿದ್ದ. ಸ್ಮೈಲ್ ಕೊಡು ಅಂದರೆ ಈ ಅಂತ ಅಂತ ಇದ್ದ, ಆ ಥರ ಸ್ಮೈಲ್ ಕೊಡ್ತಾ ಇದ್ದ. ಹಾಗೆ ಫೋಟೋ ತೆಕ್ಕೊಂಡು ಇದು ನಮ್ಮೂರಿಗೆ ಹೊರಟಿದ್ವಲ್ಲ, ಇದು ಚನ್ನಗಿರಿ ಬಸ್ ಸ್ಟ್ಯಾಂಡ್ ಇದು. ನಮ್ಮೂರಲ್ಲಿ ಒಂದು ಮದುವೆ ಇತ್ತು, ಅದು ಮುಗಿಸ್ಕೊಂಡ್ಬಿಟ್ಟು ಹೋಗೋಣ ಅಂತಂದು ಹೇಳ್ಬಿಟ್ಟು ಬೇಗ ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಕೊಂಡು ಬಂದ್ವಿ. ಇದು ಚನ್ನಗಿರಿಯಲ್ಲಿ ತುಮಕೂಸು ಮಾಲಿದೆ, ಮಾಲಿದೆ ಸಖತ್ ದೊಡ್ಡದಾಗಿದೆ. ಶಿವಮೊಗ್ಗದ ಸಿಟಿ ಒಳಗಡೆ ಹೇಗೆ ಮಾಲ್ ಇರುತ್ತೆ ಅದೇ ಥರ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಇಲ್ಲಿ ಎಲ್ರಿಗೂ ಸಖತ್ತು ಜನ ಇಟ್ಕೊಂಡಿದ್ದಾರೆ ಕೆಲಸಕ್ಕೆ. ಎಲ್ಲರೂ ನಮಸ್ಕಾರ ನಮಸ್ಕಾರ ಇಲ್ಲಿ ಬರ್ರಿ ಅಂತ ಏನು ಬೇಕು ಅಂತೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ನಮಗೆ ಒಂದೆರಡು ಸೀರೆ ಬೇಕಿತ್ತು, ನೋಡೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ತಂಗಿ ಇಬ್ಬರು ತೊಗೊಂಬರಕ್ಕೆ ಹೋಗಿದ್ವಿ. ಸಖತ್ತು ಜನ ಇದ್ದರು. ತೋರ್ಸೋದಕ್ಕೆ ಅಂತಲೇ ಒಂದೊಂದು ಕಡೆ ಇಬ್ಬಿಬ್ಬರು ಒಬ್ಬೊಬ್ಬರು ಬರ್ತಾರೆ. ನಾವು ಸಖತ್ತು ವೆರೈಟಿ ಸೀರೆಗಳಿತ್ತು ಇಲ್ಲೆಲ್ಲ. ಪ್ರೆಸ್ಟೀಜಲ್ಲಿ ಮಾ ಎಲ್ಲ ಏನಿರುತ್ತೆ ಸೀರೆಗಳು ಅದೇ ಥರದ ಜ ಸೀರೆಗಳೆಲ್ಲ ಇತ್ತು. ಪರವಾಗಿಲ್ಲ ಸ್ವಲ್ಪ ಇಲ್ಲಿ ಇಟ್ಟಿದ್ದು ಎಲ್ಪ್ ಐತೆ. ಸುತ್ತಮುತ್ತಲಿರೋರೆಲ್ಲ ಸಿಟಿ ಒಳಗೆ ದಾವಣಗೆರೆ ಇಲ್ಲ ಶಿವಮೊಗ್ಗ ಬರ್ತಾರೆ. ಇಲ್ಲಿ ಇಟ್ಟಿರೋದು ಒಂಥರ ಅನುಕೂಲ ಆಯಿತು. ಅರ್ಜೆಂಟ್ ಏನಾರು ಇತ್ತು ಸ್ವಲ್ಪ ಅಂತ ಅನ್ನೋರು ಬೇಗ ಬಂದುಬಿಟ್ಟು ಇಲ್ಲಿ ತೊಗೊಂಡು ಬಸ್ ಸ್ಟ್ಯಾಂಡಲ್ಲೇ ಇದೆ. ತುಂಬ ದೂರ ಒಳಗಡೆ ಎಲ್ಲ ಹೋಗ್ಬೇಕಿತ್ತು ನಾವು ಅಂಗಡಿಗೆ. ಹಂಗಾಗಿ ಚೆನ್ನಾಗಿತ್ತು ವೆರೈಟಿ ವೆರೈಟಿ ಸೀರೆಗಳು. ನಮಗೆ ಯಾವ ರೀತಿಯಲ್ಲಿ ಸೀರೆ ಬೇಕಿತ್ತು ಕಡಿಮೆಯಿಂದನೂ ಜಾಸ್ತಿ ರೇಟ್ ತನಕನೂ ಇತ್ತು ಸೀರೆ. ತ್ರೀ ಹಂಡ್ರೆಡಿಂದ ಹಿಡಿದು ಮೂರು ಸಾವಿರ ನಾಲ್ಕು ಸಾವಿರ ತನಕ ಹಿಂಗೆ ಜಾಸ್ತಿ ರೇಟ್ ತನಕನಿದೆ. ನಾವು ಕೇಳಿದ್ದು ಒಂದು ಮೀಡಿಯಮ್ ಸೀರೆ ಸಾವಿರದ ಎಂಟುನೂರು, ಎರಡು ಸಾವಿರ ಕೊಡೋದು ಶಿವಮೊಗ್ಗದಲ್ಲಿ, ಅಲ್ಲಿ ಸಾವಿರದ ಎಂಟುನೂರು ರೂಪಾಯಿ, ಏನೋ ನೂರು ನೂರೈವತ್ತು ರೂಪಾಯಿ ಸ್ವಲ್ಪ ಡಿಫ್ರೆಂಟ್ ಇತ್ತು. ನಾವಿಲ್ಲಿ ಕಾಟನ್ ಸೀರೆ ತೊಗೊಂಡ್ವಿ, ಇಬ್ರಿಗೆ ಕೊಡಬೇಕಿತ್ತು ನಮ್ಮ ಅಕ್ಕರಿಗೆ ಇಬ್ಬರಿಗೂ. ನಾವು ನಮ್ಮ ಮೊದಲೇ ಒಂದು ಚಾಚೆ ಒಂದು ಹದಿನೈದು ದಿನದ ಹಿಂದೆ ವೀಡಿಯೋ ಹಾಕಿದ್ದೆ, ನಮ್ಮ ದೊಡ್ಡಮ್ಮನಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ದೊಡ್ಡಮ್ಮ ತೀರ್ಕೊಂಡು ಹೋಗ್ಬಿಟ್ರು. ಹಂಗಾಗಿ ಅವ್ರದ್ದು ಕಾರ್ಯ ಮಾಡ್ತಾಯಿದ್ರು. ಅವ್ರ ಕಾರ್ಯ ಮಾಡಬೇಕಾದ್ರೆ ನಮ್ಮ ಅಣ್ಣವ್ರಿಗೆ, ನಮ್ಮ ಅಕ್ಕವ್ರಿಗೆಲ್ಲ ಬಟ್ಟೆ ಕೊಡಬೇಕಲ್ಲ, ಹಂಗಾಗಿ ನಮ್ಮ ಅಕ್ಕವ್ರು ಇಬ್ಬರು ಇದ್ದರು, ಅವ್ರಿಗೆ ಬಟ್ಟೆ ತೆಗಿಬೇಕು ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮನ ಮಕ್ಕಳವರು ಅಕ್ಕವರು, ಹಂಗಾಗಿ ಒಂದೆರಡು ಕಾಟನ್ ಸೀರೆ ತೊಗೊಂಡೆ. ತುಂಬ ಚೆನ್ನಾಗಿ, ನನಗೆ ಬೇರೆ ಎಲ್ಲ ಸೀರೆಗಿಂತ ಕಾಟನ್ ಸೀರೆ ತುಂಬ ಇಷ್ಟ, ಚೆನ್ನಾಗಿತ್ತು. ಡಿಫ್ರೆಂಟಾಗಿ ಒಂದೊಂದು ಟೈಮ್ ಉಟ್ಕೊತಾರೆ, ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ಎರಡು ಕಾಟನ್ ಸೀರೆ ತೊಗೊಂಡೆ. ಇಲ್ಲಿ ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದ. ಈ ಸರಿ ಯಾಕೋ ಏನೋ ಅವನೇ ನಾನೇ ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದ. ನಾನು ಆ ಕಡೆ ಎಲ್ಲ ತೆಗಿಯಪ್ಪ ಅಂತ ಹೇಳ್ಬಿಟ್ಟು ಅವ್ನು ತೋರಿಸ್ತಾ ಇದ್ದೆ. ಚೆನ್ನಾಗಿತ್ತು ಮಾಲ್ ಮಾತ್ರ. ಇಲ್ಲಿ ತುಮಕೂರಲ್ಲಿ ಡಿಸ್ಕೌಂಟ್ ಕಾರ್ಡ್ ಅಂತ ಕೊಡ್ತಾರೆ. ಅಡಿಕೆ ಎಲ್ಲ ಬಿಟ್ಟಿರ್ತಾರಲ್ಲ, ಅಡಿಕೆ ತೋಟ ಇರೋರು. ನಮ್ಮ ತಂಗಿ ಕೂಡ ಕೋ ಡಿಸ್ಕೌಂಟ್ ಕಾರ್ಡ್ ಇತ್ತು. ಅವಳು ನನಗೆ ಮೊದಲೇ ಹೇಳಿಲ್ಲ, ನಾನೆಲ್ಲ ಬಿಲ್ ಹಾಕ್ಸ್ಕೊಂಡು ಬಂದಾದಮೇಲೆ ಹೇಳ್ತಾಳೆ ಡಿಸ್ಕೌಂಟ್ ಕಾರ್ಡ್ ಇದೆ ಅಂತಂದು ಹೇಳ್ಬಿಟ್ಟು. ಮತ್ತೆ ಹೋಗಿ ಕೇಳಿದರೆ, ಇಲ್ಲ ಬಿಲ್ ಹಾಕೋಕ್ಕಿಂತ ಮುಂಚೆ ಹೇಳಿದ್ರೆ ಕೊಡ್ತಾಯಿದ್ವಿ ಅಂತ ಹೇಳಿದರು.
ಇಲ್ಲಿ ನಾನು ಬ್ಯಾಗ್ ಒಳಗಡೆ ತೊಗೊಂಬಂದ್ಬಿಟ್ಟಿದ್ದೆ. ಅಂದರೆ ಅವ್ರು ಪರ್ಮಿಷನ್ ಕೇಳಿ ತೊಗೊಂಬಂದು ಒಳಗಡೆ ಎಲ್ಲ ಬಿಡಲ್ಲ, ಸ್ವಲ್ಪ ಜಾ ಕಾಸ್ಟ್ಲಿ ಐಟಮ್ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ನಾನು ಬ್ಯಾಗ್ ಹಾಗೆ ಹಾಕ್ಕೊಂಡು ಒಳಗಡೆ ತೊಗೊಂಬಂದೆ ಕೇಳ್ಕೊಂಡು.
ಮೇಲ್ಗಡೆ ಹೋಗೋರಿಗೆ ಮಾತ್ರ ಲಿಫ್ಟ್ ಇತ್ತು, ಕೆಳಗಡೆ ಬರೋರು ಹಾಗೆ ಮೆಟ್ಲನ್ನ ಇಳ್ಕೊಂಬರ್ಬೇಕಿತ್ತು. ಅದು ಸಿಕ್ಕಾಪಟ್ಟೆ ಹೈಟಲ್ಲಿದ್ದು, ಒಂದೊಂದು ಒಂದು ಸ್ಟೆಪ್ಪಿಂದ ಇನ್ನೊಂದು ಸ್ಟೆಪ್ಪಿಗೆ ಸಖತ್ತು ಗ್ಯಾಪ್ ಇತ್ತು. ನೋಡಿ ಹುಷಾರಾಗಿ ಇಳ್ಕೊಂಬರ್ಬೇಕು, ಜಾಸ್ತಿ ಗ್ಯಾಪ್ ಇರೋದ್ರಿಂದ. ನಾವು ಕೂಡ ಎಲ್ಲ ಬಟ್ಟೆ ತೊಗೊಂಡು ಮನೆ ಕಡೆ ಬಂದ್ವಿ. ಕೆಳಗಡೆ ಎಲ್ಲ ಈ ಥರ ರೇಷನ್ದು ಇಟ್ಟಿತ್ತು. ಒಂದು ಸಾವಿರನ ಮೂರು ಸಾವಿರದ್ದು ಜಾಸ್ತಿ ಸಾಮಾನು ತೊಗೊಂಡ್ರೆ ಬಕೆಟ್ ಆಗಲಿ ಅಥವಾ ಪ್ಲಾಸ್ಟಿಕ್ ಆಗಲಿ ಏನಾದರೂ ಒಂದು ಗಿಫ್ಟ್ ಕೊಡ್ತಾರಂತೆ. ತೊಗೊಂಡು ನಾವು ಕೂಡ ಬಸ್ಸು, ನಮ್ಮ ಊರಿಗೆ ಹೋಗೋ ಬಸ್ ರೆಡಿ ಆಯಿತು, ಬಂದು ಕೂತ್ಕೊಂಡಿದ್ವಿ ಹೋಗೋಣ ಅಂತ ಹೇಳ್ಬಿಟ್ಟು. ಏನೋ ಒಂಥರ ಈಗ ತವ್ರ ಮನೆ ಅಂದರೆ ಎಲ್ರಿಗೂ ಅಷ್ಟೇ ಎಷ್ಟು ಖುಷಿಯಾಗಿರ್ತೈತಿ ಬರೋ ಊರಿಗೆ ಬರ್ಬೇಕಾರೆ ಅಂತ. ಹಾಗೆ ನಾವಿಲ್ಲಿ ಬಂದಿರೋ ಕಾರಣ ಒಂದು ನಮ್ಮ ದೊಡ್ಡಮ್ಮನ ಕಾರ್ಯ ಇತ್ತು, ಇನ್ನೊಂದು ಮದುವೆ ಇತ್ತು. ಮದುವೆ ಮುಗಿಸ್ಕೊಂಡ್ಮೇಲೆ ನಮ್ಮ ದೊಡ್ಡಮ್ಮನ ಕಾರ್ಯ ಇದ್ದಿದ್ದು. ಹಂಗಾಗಿ ಮದುವೆ ಮುಗಿಸ್ಕೊಂಡು ಮ ನಮ್ಮ ದೊಡ್ಡಮ್ಮ ಊರಿಗೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಬಂದ್ವಿ. ನೆಕ್ಸ್ಟ್ ಒಂದು ಹದಿನೈದು ದಿನದಿಂದ ವಾರದಿಂದ ಒಂದು ವೀಡಿಯೋ ಹಾಕಿ ಅಪ್ಲೋಡ್ ಮಾಡಿದ್ದೆ. ನಮ್ಮ ದೊಡ್ಡಮ್ಮ ಊರಿಗೆ ದಿಢೀರನೆ ಊರಿಗೆ ಹೋಗಬೇಕಾಯ್ತು ಅಂತ ನಾನು ಹಾಕಿದ್ದೆ. ಅದ್ರಲ್ಲಿ ನಮ್ಮ ದೊಡ್ಡಮ್ಮ ಕಾಣ್ತಾಯಿದ್ರು ನೋಡ್ಬೋದು. ಅವ್ರು ನಮ್ಮ ದೊಡ್ಡಮ್ಮ ಒಂದು ಹದಿನೈದು ದಿನದಲ್ಲಿ ಏನೇನೋ ಆಗೋಗಿ ಏನೇನೋ ಆಗೋಯ್ತು, ಅವ್ರು ತೀರ್ಕೊಂಬಿಟ್ರು. ಅವ್ರ ಕಾರ್ಯ ಇತ್ತು, ಹಾಗೆ ಮದುವೆ ಕೂಡ ಇತ್ತು, ಬಂದ್ವಿ. ಇಲ್ಲಿ ನಾವು ಬಂದಿರೋದು ನಮ್ಮ ಅಕ್ಕ ಮನೆಗೆ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರಲ್ಲಿ ನಮ್ಮ ತವ್ರ ಮನೆ ಇದೆ. ನಮ್ಮವ್ವ ಊರಲ್ಲಿ ಇರಲಿಲ್ಲ, ಅವರು ನಮ್ಮ ದೊಡ್ಡಮ್ಮರ ಮನೇಲಿದ್ದರು. ಅಲ್ಲೇ ಹೋಗಿ ಒಂದು ವಾರ ಆಯ್ತು ಅವ್ರು ಉಳ್ಕೊಂಬಿಟ್ಟು. ನನ್ನ ತಮ್ಮ ಒಬ್ಬನೇ ಇರೋದು, ಅವನು ಮದುವೆಗೆ ನಮ್ಮ ಜೊತೆಲೇ ಬರ್ತಾನೆ. ಹಂಗಾಗಿ ಅಲ್ಲಿ ಹೋಗಲಿಲ್ಲ, ಇಲ್ಲಿ ನಮ್ಮ ಅಕ್ಕ ಮನೆಗೆ ಬಂದ್ವಿ. ಅಲ್ಲಿಗೆ ಇಲ್ಲಿಗೂ ಸ್ವಲ್ಪ ದೂರ ಅಷ್ಟೇ. ಇಲ್ಲಿ ಇದು ಇದೇ ಮನೆ ನಮ್ಮ ಅಕ್ಕ ಮನೆ. ಇಲ್ಲಿ ಏನು ಬೇಲಿ ಹಾಕಿದ್ದಾರಲ್ಲ ಅಲ್ಲಿ ತನಕ ನಮ್ಮದು ಜಾಗ ಇದು.
ನಮ್ಮ ಅಕ್ಕ ಮನೆಯಿಂದನೇ ಹೋಗೋದು ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಇಲ್ಲಿಂದನೇ ಮದುವೆಗೆ ಹೋಗೋದು ಅಂತಂದೇಳಿ. ಇಲ್ಲಿ ಎಲ್ಲ ಚಪ್ಪರ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ರು, ಚಪ್ಪರ ಎಲ್ಲ ಹಾಕ್ತಿದ್ರು. ಅದೊಂದು ವೀಡಿಯೋ ಇತ್ತು, ಅದನ್ನಾಗೆ ಕ್ಲಿಪ್ಪಿಂಗ್ ಸೇರಿಸ್ತಾ ಇದ್ದೀನಿ. ಚಪ್ರ ಶಾಸ್ತ್ರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ಚೌಟ್ರಿ ಬಂದ್ವಿ ಮದುವೆ ಮನೆಗೆ. ಎಲ್ಲರೂ ರೇಗಿಸ್ತಾ ಇದ್ದರು, ಎಲ್ಲಿ ಯೂಟ್ಯೂಬರ್ ಬಂದರು ಯೂಟ್ಯೂಬರ್ ಬಂದರು ಅಂತಂದೆಲ್ಲ. ನಮ್ಮೂರಲ್ಲಿರೋ ಹುಡುಗರೆಲ್ಲ ರೇಗಿಸ್ತಾಯಿದ್ರು. ಹಂಗೆ ಅಲ್ವಾ ಯೂಟ್ಯೂಬರ್ಸ್ ಹೊಸ್ದಾಗಿ ಮಾಡ್ತಾರೆ, ಎಲ್ರಿಗೂ ಅಷ್ಟೇ ಏನೋ ಅನುಭವ ಅದೇ ಆಗುತ್ತೆ. ಇವರೆಲ್ಲ ನಮ್ಮ ಅಣ್ಣನ ಮಕ್ಕಳಾಗಬೇಕು, ಅಣ್ಣನ ಮಕ್ಕಳು ಅವರೆಲ್ಲ ವೀಡಿಯೋ ಮಾಡ್ತಿದ್ದಲ್ಲ ಅವರೆಲ್ಲ ಹೆಂಗೆ ರೇಗಿಸ್ತಾಯಿದ್ರು. ನಾನು ಹಾಗೆ ಯಾವುದು ನಾನು ಯೂಟ್ಯೂಬಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ಕೊಂಬರ್ತಾಯಿದ್ದೆ. ಹಾಗೆ ಇದು ಮದುವೆ ಆಗಿರೋದು ಹೊಸದುರ್ಗದಲ್ಲಿ. ತುಂಬ ಚೆನ್ನಾಗಿ ಮದುವೆ ಮಾಡಿಕೊಟ್ಟಿದ್ದಾರೆ. ಆ ಹುಡುಗ ಬಂದುಬಿಟ್ಟು ಮೇಷ್ಟ್ರು, ಅವಳು ಅಷ್ಟೇ ಓದಿದ್ದಾಳೆ. ಅವಳು ಸ್ಕೂಲಿಗೆ ಪಾಠ ಮಾಡೋಕೆ ಹೋಗ್ತಿದ್ದಾರೆ, ಇಬ್ಬರು ಓದಿದ್ದಾರೆ. ಇಲ್ಲಿ ಇವಳು ಇದ್ದಾಳಲ್ಲ, ಇವಳು ನಂದು ಎರಡನೇ ನಾಲ್ಕನೇ ತಂಗಿ, ನಾಲ್ಕನೇ ತಂಗಿ ಕ್ಲಾಸ್ಮೇಟ್ ಅವಳು. ಇವರೆಲ್ಲ ಅಷ್ಟೇ, ನಾವೆಲ್ಲ ಅಣ್ಣ ತಮ್ಮಂದರು ಮಕ್ಳು, ದೊಡ್ಡಪ್ಪ ಮಕ್ಳು ಇರ್ತಾರಲ್ಲ ಆ ಥರ ನಾವು ಇಷ್ಟೂ. ಒಳಗಡೆ ಬಂದು ಹುಡುಗಿಗಂತೂ ತುಂಬ ಚೆನ್ನಾಗಿ ರೆಡಿ. ಅವಳ ಹೆಸರು ಚೈತ್ರ. ಇವಳು ನಮ್ಮ ದೊಡ್ಡಪ್ಪ. ಅಂದರೆ ಎಲ್ಲರೂ ಅಣ್ಣ ತಮ್ಮಂದ್ರ ಮಕ್ಕಳು, ಎಲ್ಲರೂ ದೊಡ್ಡಪ್ಪ ಮಕ್ಕಳು, ದೊಡ್ಡಪ್ಪ ಮಕ್ಕಳು ಜಾಸ್ತಿನೇ ಇರೋದು ಇಲ್ಲಿ. ಮೊಮ್ಮಕ್ಕಳು, ದೊಡ್ಡಪ್ಪನ ಮೊಮ್ಮಕ್ಕಳು, ಮೊಮ್ಮಕ್ಕಳು ಅಂತಲೇ ಜಾಸ್ತಿ ಬರೋದಿಲ್ಲೆಲ್ಲ. ಚೆನ್ನಾಗಿ ರೆಡಿಯಾಗಿದ್ಲು. ಇವಳಿದ್ದಾಳಲ್ಲ, ಇವಳು ನನ್ನ ನಾಲ್ಕನೇ ತಂಗಿ. ನಾಲ್ಕನೇ ತಂಗಿ ಮತ್ತು ಇವಳು ಪಕ್ಕದಲ್ಲಿದ್ದಾರಲ್ಲ ಅವರಿಬ್ಬರು ಒಂದೇ ಕ್ಲಾಸ್ಮೇಟು, ನಮ್ಮ ತಂಗಿ ಮತ್ತು ಅವಳು. ನಾವು ಹಾಗೆ ಒಂದೊಂದು ಫೋಟೋ ತೆಗ್ಸ್ಕೊತಾ ಇದ್ವಿ. ಒಳಗಡೆ ಬಂದ ತಕ್ಷಣ ಮಾತಾಡ್ಸೋಕೆ ಬಂದ್ವಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ಹಾಗೆ ಒಂದೊಂದು ಫೋಟೋ ತೆಗೆಸ್ಕೊತಾ ಇದ್ವಿ. ಇವಳು ಅವ್ರ ಅತ್ತೆ ಮಗಳು, ಆಂಟಿ ತೆಗಿಬೇಡ್ರಿ ಅಂತಂದು ಹೇಳ್ಬಿಟ್ಟು ಬರ್ತಾಯಿದ್ವಿ. ಇವ್ರು ಅವ್ರ ಫ್ರೆಂಡು ಅನಿಸುತ್ತೆ, ನಮಗೆಲ್ಲ ಆ ಕಡೆ ಎಲ್ಲ ಅಷ್ಟು ಗೊತ್ತಿಲ್ಲ. ನಾವೇನಿದ್ರು ಈ ಕಡೆ ಇಲ್ಲಿ ನನ್ನ ತಮ್ಮ ಇದ್ದಾನೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ವಿ. ಫ್ರೆಂಡ್ ಜೊತೆ ಎಲ್ಲ ಊಟ ಮಾಡ್ತಿದ್ದ, ಅವನನ್ನು ವೀಡಿಯೋ ಮಾಡೋದು ನೋಡ್ಬಿಟ್ಟು ತಲೆ ಬಗ್ಗಿಸ್ಕೊಂಡು ತಲೆನೇ ಮೇಲೆ ಎತ್ತಲಿಲ್ಲ. ಇದು ನಮ್ಮ ದೊಡ್ಡಪ್ಪ ಅಂತ ಹೇಳ್ತಾ ಇದ್ನಲ್ಲ, ಇವರೇ ನೋಡಿ ಕೆಳಗಡೆ ಚೇರಲ್ಲಿ ಕೂತ್ಕೊಂಡು ನನ್ನ ದೊಡ್ಡಪ್ಪ, ಆ ಕಡೆ ಈ ಕಡೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವ್ರದ್ದು ಒಂದು ಫೋಟೋ ತೆಗೆಸ್ಕೊಂಡು ನಾವು ಕೂಡ ನಮ್ಮ ಅಕ್ಕ ನಮ್ಮ ತಂಗಿ ಎಲ್ಲ ತೆಗೆಸ್ಕೊಂಡ್ವಿ.
ಹಾಗೆಯೇ ಅವರು ಹುಡುಗ ಕೂಡ ಮೇಷ್ಟ್ರು, ಟೀಚರ್ ವರ್ಕ್ ಮಾಡ್ತಾರೆ. ಅವಳು ಕೂಡ ಟೀಚರಾಗಿ ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾಳೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank you.